ಮುಗಳಕೋಡದೊಳಗೆ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜರು ಜೀವಂತ ಇದ್ದಂತ ಸಂದರ್ಭ ಗೋಕಾಕಿನ ಬಸವ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಅಂತ ಹೇಳಿ ಸಿದ್ದರಾಮೇಶ್ವರ ಮಹಾರಾಜರನ್ನ ಮನಿ ಶಾಂತಿ ಅಂದ್ರೆ ಹೊಸ ಮನೆಯನ್ನ ಕಟ್ಟಿದ್ರು, ಗೃಹ ಪ್ರವೇಶ ಕರಲಿಕ್ಕೆ ಬಂದಿದ್ರು. ಸಿದ್ದರಾಮೇಶ್ವರ ಮಹಾರಾಜರನ್ನ, ಯಪ್ಪ ನೀವು ಬರಬೇಕ್ರಿ, ನಮ್ಮ ಮನೆಯೊಳಗ ಪಾದ ಹಾಕಬೇಕ್ರಿ, ನಿಮಗೆ ಬಹಳ ನಡ್ಕೊಂತೀವ್ರಿ ಅಂತಂದಾಗ ಸಿದ್ದರಾಮೇಶ್ವರ ಮಹಾರಾಜರಂತಾರ, ನನ್ನ ಬೇಡಪ್ಪ, ಮುರುಗೇಂದ್ರಪ್ಪನ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಅವಾಗ ಬಸವ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಅವ್ರಿಗೊಂದು ಚಿಂತೆ ಬರ್ತದ, ಯಪ್ಪ ನಾನ್ ನಿಮ್ಮನ್ನ ನಂಬಿನ್ರಿ, ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ಬಂದೀನ್ರಿ, ಸಣ್ಣ ಪೋರ್ ಬ್ಯಾಡ್ರಿ, ನೀವ ಬರ್ರಿ ಅಂತಂದಾಗ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜರ ಬಾಯಿಂದ ಬಂದಿರತಕ್ಕಂಥ ಮಾತು ಹೆಂಗಿತ್ತಂದ್ರ, ಲಚ್ಚಾನ ಸಿದ್ಧಲಿಂಗನು ಅವನಾದಾನ, ಮುಗಳಖೋಡದ ಎಲ್ಲಾ ಲಿಂಗನು ಅವನಾದಾನ, ಈ ಜಿಡಗಿಯ ಶಿವಯೋಗಿ ಸಿದ್ದರಾಮೇಶ್ವರ ಮೂರು ಅವತಾರ ಹೊತ್ತು ಬಂದಾನಪ್ಪ, ಮುರುಗೇಂದ್ರಪ್ಪನ ಕರ್ಕೊಂಡು ಹೋಗೋ, ನಿನ್ನ ಮನೆ ಉದ್ಧಾರ ಆಗ್ತದೆ ಅಂತ ಹೇಳಿದರು.
ಮರೆಯದ ಗುರುವಿನ ಉಪಕಾರ, ಶರಣಮ್ಮ ತಾಯಿಯ ಮಮಕಾರ, ಲಚ್ಚಾಣ ಸಿದ್ಧನ ಅವತಾರ, ಎಲ್ಲ ಲಿಂಗ ಹಿಡಿದು ಓಂಕಾರ, ದಶ ದಿಕ್ ಶೋಧ ಮಾಡ್ಯಾರ, ಜನ್ಮ ಸ್ಥಳಕ್ಕೆ ಬಂದಾರ, ಪಾದುಕೆ ಪದ್ಮವ ಕಂಡಾರ, ಕರಣಕ್ಕೆ ರಂಧ್ರವ.